ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಬೆಂಗಳೂರಿನ ಜಿ ವಿಮಲ್ ರವರು ಅವರಿಗಾದ ಐಶ್ವರ್ಯದ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ನನಗೆ ತುರ್ತಾಗಿ ಹಣ ಬೇಕಾಗಿತ್ತು ಮತ್ತು ಅದನ್ನು ಹೊಂದಿಸುವುದು ಹೇಗೆಂದು ತಿಳಿದಿರಲಿಲ್ಲ. ಯಾವುದೇ ರೀತಿಯ ಸಹಾಯ ದೊರಕಲೆಂದು ನಾನು ಶ್ರೀ ಪರಂಜ್ಯೋತಿಗೆ ಪ್ರಾರ್ಥಿಸಿದೆ ಮತ್ತು ಮೂಲಮಂತ್ರವನ್ನು ಜಪಿಸುತ್ತಿದ್ದೆ. ನಾನು ಆ ರಾತ್ರಿ ಜೈ ಬೋಲೋ ಪ್ರಾರ್ಥನೆಯನ್ನು ಪ್ರಾರಂಭಿಸಿದೆ. ನನಗೆ ಐಶ್ವರ್ಯವನ್ನು ಕೊಟ್ಟ ನನ್ನ ಭಗವಂತ ಶ್ರೀ ಅಮ್ಮ ಭಗವಾನರಿಗೆ ಜಯವಾಗಲಿ ಎಂದು ಪ್ರಾರ್ಥಿಸಿದೆ. ಮರುದಿನ ಬೆಳಗ್ಗೆ 8 ಗಂಟೆಗೆ ಪವಾಡ ಸದೃಶವಾಗಿ ನನ್ನ ಒಬ್ಬ ಹಳೆಯ ಸ್ನೇಹಿತನಿಂದ ಫೋನ್ ಕರೆಯೊಂದು ಬಂದಿತು ಮತ್ತು ತಾನು ನನ್ನ ಮನೆಯ ಹತ್ತಿರ ಇರುವುದಾಗಿ ಹೇಳಿದ. ಅವನು ನನ್ನನ್ನು ಹೊರಗೆ ಬರುವಂತೆ ಕರೆದ ಮತ್ತು 30,000 ರೂಪಾಯಿಗಳನ್ನು ನನಗೆ ಕೊಟ್ಟ. ಏನಾಗುತ್ತಿದೆ ಎಂದು ತಿಳಿಯದೆ ನಾನು ಸಂಪೂರ್ಣವಾಗಿ ದಿಗ್ಭ್ರಮೆಗೊಂಡಿದ್ದೆ. ನನ್ನಿಂದ ನಿನಗೊಂದು ಸಣ್ಣ ಸಹಾಯವಿದು ಎಂದು ನನ್ನ ಸ್ನೇಹಿತ ಹೇಳಿದ. ನಾನು ಯಾವುದೇ ಹಣವನ್ನು ಯಾರಿಂದಲೂ ಕೇಳಿರಲಿಲ್ಲ ಅಥವಾ ಯಾರೊಂದಿಗೂ ನನ್ನ ಆರ್ಥಿಕ ಸ್ಥಿತಿಯ ಬಗ್ಗೆ ಏನೂ ಹೇಳಿರದಿದ್ದರೂ ಶ್ರೀ ಪರಂಜ್ಯೋತಿಯವರು ನನ್ನ ಹಳೆಯ ಸ್ನೇಹಿತನ ಮೂಲಕ ಸಹಾಯ ಮಾಡಿದ್ದನ್ನು ಕಂಡು ನಾನು ದಿಗ್ಭ್ರಮೆಗೊಂಡೆ. ಪವಾಡವೊಂದನ್ನು ಮಾಡುವುದಷ್ಟೇ ಅಲ್ಲದೆ ನಾನು ಕೇಳಿದ್ದಕ್ಕಿಂತ ಹೆಚ್ಚಿನದನ್ನು ಕೂಡ ಕೊಟ್ಟಿದ್ದಕ್ಕಾಗಿ ನನ್ನ ದೇವರಿಗೆ ನನ್ನ ಧನ್ಯವಾದಗಳು. ನನಗೆ ಕೇವಲ 20,000 ರೂಪಾಯಿಗಳು ಬೇಕಾಗಿತ್ತು, ಆದರೆ ಶ್ರೀ ಪರಂಜ್ಯೋತಿಯವರು ನನಗೆ 30,000 ರೂಪಾಯಿಗಳನ್ನು ಕೊಟ್ಟರು. Sri Paramjyothi Bhagavati ಭಗವಾನ್ ನಿಮಗೆ ಧನ್ಯವಾದಗಳು. ಶ್ರೀ ಪರಂಜ್ಯೋತಿ ನಿಮಗೆ ಅನಂತ ಕೋಟಿ ಪ್ರಣಾಮಗಳು. ನಿಮ್ಮನ್ನು ತುಂಬ ಪ್ರೀತಿಸುತ್ತೇನೆ ಮತ್ತು ಸದಾಕಾಲ ನನಗೆ ಸಹಾಯ ಮಾಡುತ್ತಿರುವುದಕ್ಕಾಗಿ ಅಪಾರ ಕೃತಜ್ಞತೆಗಳು. ಪರಮಕರುಣ ಪರಂಜ್ಯೋತಿಗೆ ಜಯವೆನ್ನಿ.